Namaste Chelur news ಕನ್ನಡಕ್ಕೆ ಸ್ವಾಗತ. ಅಪರಾಧಗಳು ತಡೆಗಟ್ಟಲು ಪ್ರತಿಯೊಬ್ಬರ ಸಹಕಾರ ಅಗತ್ಯ, ಚೇಳೂರು PSI ಹರೀಶ್ ಮನವಿ. ಇತ್ತೀಚೆಗೆ ರಾಜ್ಯದಲ್ಲಿ ಅಪರಾಧಗಳು ನಡೆಯುತ್ತಿದ್ದು, ಅಪರಾಧಗಳು ತಡೆಗಟ್ಟಲು ಸಾರ್ವಜನಿಕರ ಮತ್ತು ವ್ಯಾಪಾರಸ್ಥರ ಸಹಕಾರ ಅಗತ್ಯ ಎಂದು ಚೇಳೂರು PSI ಹರೀಶ್ ಅವರು ತಿಳಿಸಿದರು. ಬ್ಯಾಂಕ್ ಸಿಬ್ಬಂದಿ ವರ್ಗ ಮತ್ತು ಚಿನ್ನ ಮತ್ತು ಆಭರಣ ಅಂಗಡಿಗಳ ಮಾಲೀಕರ ಸಭೆ ಕರೆದು ಉದ್ದೇಶಿಸಿ ಮಾತನಾಡಿದ ಅವರು, ಕಳ್ಳರು ಗ್ರಾಹಕರ ಸೋಗಿನಲ್ಲಿ ಬಂದು ಬೇರೆ ಕಡೆ ಗಮನ ಸೆಳೆದು ವಂಚನೆ ಮಾಡುತ್ತಾರೆ. ತಾವುಗಳು ಇಂತಹ ಮೋಸ ವಂಚನೆಯಿಂದ ಜಾಗೃತರಾಗಬೇಕೆಂದು ತಿಳಿಸಿದರಲ್ಲದೆ, ಎಲ್ಲ ಅಂಗಡಿಗಳಿಗೆ ಸಿಸಿ ಕ್ಯಾಮೆರಾಗಳು ಅಳವಡಿಸುವುದರಿಂದ ಕಳ್ಳರ ಚಲನವಲನಗಳು ಕಂಡುಹಿಡಿಯಬಹುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಚೇಳೂರಿನ ಚಿನ್ನ ಆಭರಣ ಅಂಗಡಿ ಮಾಲೀಕರು, ಬ್ಯಾಂಕ್ ಸಿಬ್ಬಂದಿ ಮತ್ತು ಪೊಲೀಸ್ ಸಿಬ್ಬಂದಿ ಹಾಜರಿದ್ದರು.